ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಆರ್ಯಾಂಬಾ ಪಟ್ಟಾಭಿ ಕನ್ನಡ ಸಾಹಿತ್ಯದ ಪ್ರಮುಖ ಕಾದಂಬರಿಗಾರ್ತಿ. ಆರ್ಯಾಂಬಾ ಪಟ್ಟಾಭಿ ಅವರು ಕನ್ನಡ ಸಾಹಿತ್ಯ ಲೋಕದಲ್ಲಿ ಗುರುತಿಸಿಕೊಂಡ ಪ್ರತಿಭಾವಂತ ಕಾದಂಬರಿಗಾರ್ತಿಯಾಗಿದ್ದಾರೆ. ಅವರ ಕೃತಿಗಳು ಕನ್ನಡ ಸಾಹಿತ್ಯಕ್ಕೆ ಅನೇಕ ಹೊಸ ಆಯಾಮಗಳನ್ನು ತಂದಿವೆ. ಜೀವನ ಮತ್ತು ವೃತ್ತಿ. ಜನನ: ಮಾರ್ಚ್ 12, 1936, ಮಂಡ್ಯ. ವೃತ್ತಿ: ಕಾದಂಬರಿಗಾರ್ತಿ. ಕುಟುಂಬ: ಕನ್ನಡ ಸಾಹಿತ್ಯದ ಪ್ರಸಿದ್ಧ ಕುಟುಂಬದಿಂದ ಬಂದವರು. ಅವರ ಚಿಕ್ಕಪ್ಪ ಬಿ.ಎಂ. ಶ್ರೀಕಂಠಯ್ಯ ಅವರು ಪ್ರಸಿದ್ಧ ವಿದ್ವಾಂಸರು ಮತ್ತು ಕವಿಗಳಾಗಿದ್ದರು. ಅವರ ಸಹೋದರಿ ತ್ರಿವೇಣಿ ಕೂಡ ಪ್ರಸಿದ್ಧ ಕಾದಂಬರಿಗಾರ್ತಿ. ಶಿಕ್ಷಣ: ಮೈಸೂರು ವಿಶ್ವವಿದ್ಯಾಲಯದಿಂದ ಸಮಾಜಶಾಸ್ತ್ರದಲ್ಲಿ ಮಾಸ್ಟರ್ಸ್ ಪದವಿ. ಕೃತಿಗಳು ಮತ್ತು ಸಾಧನೆಗಳು. ಆರ್ಯಾಂಬಾ ಪಟ್ಟಾಭಿ ಅವರು ಹಲವಾರು ಕಾದಂಬರಿಗಳು, ಸಣ್ಣ ಕಥೆಗಳ ಸಂಗ್ರಹ, ಮಕ್ಕಳ ಕಥೆಗಳು, ಜೀವನಚರಿತ್ರೆಗಳು, ನಾಟಕಗಳು ಮತ್ತು ಪ್ರಬಂಧಗಳನ್ನು ರಚಿಸಿದ್ದಾರೆ. ಅವರ ಕೃತಿಗಳು ಸಾಮಾಜಿಕ ಸಮಸ್ಯೆಗಳು, ಸ್ತ್ರೀವಾದ, ಕುಟುಂಬ ಸಂಬಂಧಗಳು ಮುಂತಾದ ವಿಷಯಗಳನ್ನು ಒಳಗೊಂಡಿವೆ. ಪ್ರಮುಖ ಕೃತಿಗಳು: ಕಪ್ಪು ಬಿಳುಪು, ಎರಡು ಮುಖ, ಸವತಿಯ ನೆರಳು, ಮರಳಿ ಗೂಡಿಗೆ ಇತ್ಯಾದಿ. ಚಲನಚಿತ್ರಗಳು: ಅವರ ಕಾದಂಬರಿಗಳನ್ನು ಆಧರಿಸಿ ಹಲವಾರು ಚಿತ್ರಗಳು ತೆರೆಗೆ ಬಂದಿವೆ. ಅದರಲ್ಲಿ ಅತ್ಯಂತ ಮುಖ್ಯವಾಗಿ ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ಕಪ್ಪುಬಿಳುಪು 1979 ಚಿತ್ರವೂ ಒಂದು. ಈ ಚಿತ್ರವನ್ನು ದಕ್ಷಿಣ ಭಾರತದ ಭಾಷೆಗಳಾದ ಕನ್ನಡ, ತೆಲುಗು ಮತ್ತು ತಮಿಳು ಭಾಷೆಗಳಿಗೆ ಶೀರ್ಷಿಕೆ ಮಾಡಲಾಗಿದೆ. ಎಂಆರ್ ವಿಠ್ಠಲ್ ನಿರ್ದೇಶನದ ಎರಡು ಮುಖ ಚಲನಚಿತ್ರಕ್ಕೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ಮತ್ತು ಮದ್ರಾಸ್ ಫಿಲ್ಮ್ ಲವರ್ಸ್ ಅಸೋಸಿಯೇಷನ್ನಿಂದ ಅತ್ಯುತ್ತಮ ಚಿತ್ರ ಪ್ರಶಸ್ತಿ ದೊರೆತಿದೆ. ವೈಆರ್ ಸ್ವಾಮಿ ನಿರ್ದೇಶನದ ಸವತಿಯ ನೆರಳು 1978 ಮತ್ತು ಶಾಂತಾರಾಮ್ ನಿರ್ದೇಶನದ ಮರಳಿ ಗೂಡಿಗೆ 1984 ಚಿತ್ರವು ರಾಜ್ಯ ಪ್ರಶಸ್ತಿಯನ್ನು ಗೆದ್ದುಕೊಂಡಿತು. ಕರ್ನಾಟಕ ಸರ್ಕಾರದಿಂದ ಹಲವಾರು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಕನ್ನಡಕ್ಕೆ ಕೊಡುಗೆಗಳು. ಆರ್ಯಾಂಬಾ ಅವರು ತಮ್ಮ ಕೃತಿಗಳ ಮೂಲಕ ಸಮಾಜದಲ್ಲಿನ ವಿವಿಧ ಸಮಸ್ಯೆಗಳಿಗೆ ಧ್ವನಿ ನೀಡಿದ್ದಾರೆ. ಅವರ ಕೃತಿಗಳಲ್ಲಿ ಸ್ತ್ರೀವಾದಿ ದೃಷ್ಟಿಕೋನವನ್ನು ಕಾಣಬಹುದು. ಅವರ ಕೃತಿಗಳು ಕನ್ನಡ ಸಾಹಿತ್ಯವನ್ನು ಇನ್ನಷ್ಟು ಸಮೃದ್ಧಗೊಳಿಸಿವೆ. ಮದರ್ ತೆರೇಸಾ ಅವರು ಮೈಸೂರಿಗೆ ಭೇಟಿ ನೀಡಿದಾಗ ಆರ್ಯಾಂಬಾ ಪಟ್ಟಾಭಿಯವರು ಅವರನ್ನು ಸಂದರ್ಶಿಸಿದ್ದುದು ವಿಶೇಷ. ಆರ್ಯಾಂಬಾ ಪಟ್ಟಾಭಿ ಅವರು ಕನ್ನಡ ಸಾಹಿತ್ಯದಲ್ಲಿ ಅನನ್ಯ ಸ್ಥಾನವನ್ನು ಹೊಂದಿದ್ದಾರೆ. ಅವರ ಕೃತಿಗಳು ಓದುಗರ ಮನಸ್ಸಿನಲ್ಲಿ ಅಚ್ಚಳಿಯದಂತೆ ನೆಲೆಸಿವೆ. ಇವಿಷ್ಟು ಕನ್ನಡದ ಹೆಮ್ಮೆಯ ಕಾದಂಬರಿಗಾರ್ತಿಯವರಾದ ಆರ್ಯಾಂಬಾ ಪಟ್ಟಾಭಿ ಅವರ ಕುರಿತ ಕಿರು ಪರಿಚಯ. ಧನ್ಯವಾದಗಳು.